ಆ ಆ ಎತ್ತು ಎಮ್ಮೆಗಳಂತೆ ಕತ್ತೆ ಕೋಣಗಳಂತೆ, ಎತ್ತು ಎಮ್ಮೆಗಳಂತೆ ಕತ್ತೆ ಕೋಣಗಳಂತೆ, ಹೊಲ ಗದ್ದೆಗಳಂತೆ ತೋಟ ಪಟ್ಟಿಗಳಂತೆ.
ಹೌದು, ಹೌದು.
ಎತ್ತ ತಾಯಿಯನ್ನು ಒಬ್ಬ, ತಂದೆಯನ್ನು ಮತ್ತೊಬ್ಬ,
ಏನಾಯ್ತ್ರಿಪ್ಪ?
ಹಂಚಿಕೊಂಡು ಬೇರೆ ಬೇರೆಯಾಗುವ ಬಂಡ ಮಕ್ಕಳು ಹುಟ್ಟುವುದಕ್ಕಿಂತ
ಮತ್ತೇನಾಗಬೇಕಂತೀರಿ?
ಆ ಹೆತ್ತ ತಾಯಿ ತಂದೆಯರು ಬಂಜಿಗಾಗಿರುವುದೇ ಲೇಷಂದ ನಮ್ಮ ಕುಮಾರ ಕಕ್ಕಯ್ಯ. ಆ ತಂದೆಯು ಸತ್ತರೆ ಎಲ್ಲ ಸಿರವು ಹೋದಂತೆ,
ಹೌದು. ಎನ್ನ ತಾಯಿಯು ಸತ್ತರೆ ಎನ್ನ ಹೊಟ್ಟಾಗಿನ ಕರಳು ಹರಿದಂತೆ. ಹೌದು. ಎನ್ನೆರಡು ಅಕ್ಕ ತಂಗಿಯರು ಸತ್ತರೆ ಎನ್ನೆರಡು ಕಣ್ಣುಗಳು ಹೋದಂತೆ.
ಎಲ್ಲ ಅಣ್ಣನು ಸತ್ತರೆ ಬಲಭುಜವು ಹೋದಂತೆ.
ಹೌದು.
ಎಲ್ಲ ತಮ್ಮನು ಸತ್ತರೆ ಎಡಭುಜವು ಹೋದಂತೆ. ಎನಗೆ ಬೇಡಾದ ಸತಿಯಳು ಸತ್ತರೆ ಎಡಗಾಲಿನ ಕೆರವು ಹರಿದಂತೆ, ಎಡಗಾಲಿನ ಕೆರವು ಹರಿದಂತೆ.
ಏನಾಯ್ತ್ರಿಪ್ಪ?
ಎನಗೆ ಬೇಕಾದ ಸತಿಯಳು ಸತ್ತರೆ
ಏನಾಯ್ತ್ರಿಪ್ಪ?
ಎನಗೆ ಬೇಕಾದ ಸತಿಯಳು ಸತ್ತರೆ ಶ್ರೀಶೈಲ ಚೆನ್ನ ಮಲ್ಲಿಕಾರ್ಜುನನ ಶಿಖರ ಉರಳಿದಂತೆ. ಆ ಆ
ತಾಯಿ ತಂದಿಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಂದೆ ತಾಯಿಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಂದೆ ತಾಯಿಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ಕೇಳರಿ ಜಗದಾಗ ದೇವರ.
ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ಕೇಳರು ಜಗದಾಗ ದೇವರ. ತಂದೆ ತಾಯಿಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಂದೆ ತಾಯಿಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಂದೆ ತಾಯಿಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ತಂದೆ ತಾಯಿಗಿಂತ ದೊಡ್ಡದ್ಯಾವುದಿಲ್ಲ ಜಗದಾಗ ದೇವರ. ಕೇಳರಿ ಜಗದಾಗ ದೇವರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ, ದೇವರ ಮಾನವ ಜನ್ಮಕ್ಕ ಮಕ್ಕಳು ಬೇಕಂತ ಶಿವನಿಗೆ ನೆನೆತಾರ. ಮಕ್ಕಳಿಲ್ಲದಿದ್ರ ನೆರೆಹೊರೆ ಮಂದಿ ಬಂಜಿ ಅನ್ನತಾರ. ಆ ಮಾನವ ಜನ್ಮಕ್ಕ ಮಕ್ಕಳ ಬೇಕಂತ ಶಿವನಿಗೆ ನೆನೆತಾರ. ಮಕ್ಕಳಿಲ್ಲದಿದ್ರ ನೆರವರಿಯವರು ಬಂಜಿ ಅನ್ನತಾರ. ಮಾನವ ಜನ್ಮಕ್ಕ ಮಕ್ಕಳು ಬೇಕಂತ ಶಿವನಿಗೆ ನೆನೆತಾರ. ಮಕ್ಕಳಿಲ್ಲದಿದ್ರ ನೆರೆಹೊರೆ ಮಂದಿ ಬಂಜಿ ಅನ್ನತಾರ. ಆ ಮಾನವ ಜನ್ಮಕ್ಕ ಮಕ್ಕಳ ಬೇಕಂತ ಶಿವನಿಗೆ ನೆನೆತಾರ. ಮಕ್ಕಳೆಲ್ಲ ನೆರವರಿಯವರು ಬಂಜಿ ಅನ್ನತಾರ. ಪೂರ್ವ ಜನ್ಮದ ಪುಣ್ಯದ ಫಲದಿಂದ ಮಗನ ಹಡದಾರ. ಪೂರ್ವ ಜನ್ಮದ ಪುಣ್ಯದ ಫಲದಿಂದ ಮಗನ ಹಡದಾರ. ಮುತ್ತಿನ ಕಾಲಕ್ಕ ಮಗ ಹುಟ್ಟ್ಯಾನಂತ ಪೇಡ ಹಂಚಾರ. ಮುತ್ತಿನ ಕಾಲಕ್ಕ ಮಗ ಹುಟ್ಟ್ಯಾನಂತ ಪೇಡ ಹಂಚಾರ. ತಾಯಿ ತಂದೆ ಪೇಡ ಹಂಚಾರ. ಆ
ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ದೇವರ ಜಗದಾಗ ದೇವರ.
ತಾಯಿ ತಂದೆ ಮಗನನ್ನು ಹಡೆದು ಮರ್ತ್ಯ ತೋರಿಸಾರ. ಮಗನ ಬೆಳೆಸಲು ಸಾವುಕಾರ ಮನೆಯಾಗ ಆಳಾಗಿ ದುಡಿದಾರ. ಆ
ತಾಯಿ ತಂದೆಯರು ಮಗನ ಹಡೆದು ಮರ್ತ್ಯ ತೋರಿಸಾರ.
ಆ
ಮಗನ ಬೆಳೆಸಲು ಸಾವುಕಾರ ಮನೆಯಾಗ ಹಾಳಾಗಿ ದುಡಿದಾರ.
ತಾಯಿ ತಂದೆ ಮಗನನ್ನು ಹಡೆದು ಮರ್ತ್ಯ ತೋರಿಸಾರ. ಮಗನ ಬೆಳೆಸಲು ಸಾವುಕಾರ ಮನೆಯಾಗ ಆಳಾಗಿ ದುಡಿದಾರ. ಆ
ತಾಯಿ ತಂದೆಯರು ಮಗನ ಹಡೆದು ಮರ್ತ್ಯ ತೋರಿಸಾರ. ಮಗನ ಬೆಳೆಸಲು ಸಾವುಕಾರ ಮನೆಯಾಗ ಹಾಳಾಗಿ ದುಡಿದಾರ.
ತಾಯನ ತುತ್ತ ಬಾಯಾಗ ಇಟ್ಟು ಮಗನ ಬೆಳೆಸಾರ.
ತಾಯನ ತುತ್ತ ಬಾಯಾಗ ಇಟ್ಟ ಮಗನ ಬೆಳೆಸಾರ. ಹಸು ತಾಳದೆ ಗಂಜಿ ಕಾಶಿ ಕುಡಿದು ಮಲಿಗಾರ. ಹಸು ತಾಳದೆ ಗಂಜಿ ಕಾಶಿ ಕುಡಿದು ಮಲಿಗಾರ. ತಾಯಿ ತಂದೆ ಕುಡಿದು ಮಲಿಗಾರ.
ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ದೇವರು ಜಗದಾಗ ದೇವರ.
ಕಷ್ಟದಲ್ಲಿ ಮಗನ ಬೆಳೆಸಿ ಲಗ್ನ ಮಾಡಿ ಸೊಸಿನ ಕಂಡಾರ. ಹೆಂಡತಿ ಬಂದ ಮೇಲ ತಾಯಿ ತಂದಿನ ಮಗ ಮರತಾನು ಪೂರ. ಆ
ಕಷ್ಟದಲ್ಲಿ ಮಗನ ಮದುವೆಯ ಮಾಡಿ ಸೊಸೆನ ತಂದಾರ.
ಹೌದು.
ಹೆಂಡತಿ ಬಂದ ಮೇಲೆ ತಾಯಿ ತಂದಿನ ಮಗ ಮತನ ಪೂರ.
ಕಷ್ಟದಲ್ಲಿ ಮಗನ ಬೆಳೆಸಿ ಲಗ್ನ ಮಾಡಿ ಸೊಸಿನ ಕಂಡಾರ. ಹೆಂಡತಿ ಬಂದ ಮೇಲ ತಂದೆ ತಾಯಿನ ಮಗ ಮರತಾನು ಪೂರ. ಆ
ಕಷ್ಟದಲ್ಲಿ ಮಗನ ಮದುವೆ ಮಾಡಿ ಸೊಸೆನ ತಂದಾರ. ಮಡದಿ ಬಂದ ಮೇಲೆ ತಾಯಿ ತಂದಿನ ಮಗ ಮರ್ತನ ಪೂರ.
ದುಡಿದು ತಂದು ಹೆಂಡತಿ ಕೈಯಾಗ ಕೊಟ್ಟಾನ ಕಾರ್ಬಾರ. ದುಡಿದು ತಂದು ಇವ ಹೆಂಡತಿ ಕೈಯಾಗ ಕೊಟ್ಟಾನ ಕಾರ್ಬಾರ. ರೊಟ್ಟಿ ರೊಟ್ಟಿ ಖಾರ ಪುಡಿ ತಾಯಿ ತಂದಿ ಗುಣಿಸಿ ಮಾಡ್ಕೊಂಡುಂಡಾರ ಶಿವ. ರೊಟ್ಟಿ ರೊಟ್ಟಿ ಖಾರ ಪುಡಿ ತಾಯಿ ತಂದಿ ಗುಣಿಸಿ ಮಾಡ್ಕೊಂಡುಂಡಾರ ಶಿವ. ಗಂಡ ಹೆಂಡತಿ ಮಾಡ್ಕೊಂಡುಂಡಾರ ಶಿವ.
ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ದೇವರ. ದೇವರ ಜಗದಾಗ ದೇವರ.
ಏತ ಮಾಡಿ ಹೆಂಡತಿ ಗಂಡಗ ಅಂತಾಳ ಮಾಡುತ್ತ ಬಡಿವಾರ. ನಿಮ್ಮಪ್ಪ ನಿಮ್ಮವನ ಹೇಸಿಕೆ ಬೆಳೆದು ನನಗೈತ್ರಿ ಬ್ಯಾಸರ. ಆ
ಮಾಡಿ ಹೆಂಡತಿ ಗಂಡಾಗ ಹೇಳ್ತಾಳ ಹತ್ತು ಕರೆದು ದೂರ. ನಿಮ್ಮಪ್ಪ ಅವ್ವನ ಏಸಿಗೆ ಬೆಳೆದು ನನಗೈತು ಬೇಸರ.
ಏತ ಮಾಡಿ ಹೆಂಡತಿ ಗಂಡಾಗ ಅಂತಾಳ್ರಿ ಮಾಡುತ್ತ ಬಡಿವಾರ. ನಿಮ್ಮಪ್ಪ ನಿಮ್ಮವನ ಹೇಸಿಕೆ ಬೆಳೆದು ನನಗೈತ್ರಿ ಬ್ಯಾಸರ. ಆ
ಏತ ಮಾಡಿ ಹೆಂಡತಿ ಗಂಡಾಗ ಹೇಳ್ತಾಳ ಹತ್ತು ಬಡಿವಾರ. ನಿಮ್ಮಪ್ಪ ಅವ್ವನ ನಲ್ಲಿ ಸಿಕ್ಕಿ ಬಳಸೋ ನನಗೈತಿ ಬೇಸರ.
ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲುವ ನಿರ್ಧಾರ. ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲುವ ನಿರ್ಧಾರ. ರಾತ್ರಿ ಮಲಗಿದಾಗ ಕುತ್ತಿಗೆ ಗಿಚ್ಚಿಗೆ ಕೊಂದಾನು ಪಾಮರ. ರಾತ್ರಿ ಮಲಗಿದಾಗ ಕುತ್ತಿಗೆ ಗಿಚ್ಚಿಗೆ ಕೊಂದಾನು ಪಾಮರ. ಮಗನು ಕೆಟ್ಟ ಪಾಮರ.
ಆ ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ಕೇಳರಿ ಜಗದಾಗ ದೇವರ.
ನಾವು ಮಾಡಿದ್ದು ನಾವೇ ಉಣಬೇಕಂತ ಆಗೇದು ಕರಾರ. ಚರಂಡಿ ನೀರ ಕುಡಿಸುವ ಮಕ್ಕಳು ನಮ ಹುಟ್ಟಿ ಬರತಾರು. ಆ
ನಾವೇ ಮಾಡಿದ್ದು ನಾವೇ ಉಣ್ಬೇಕಂತ ಆಗ್ಯದ ಕರಾರ. ಚರಂಡಿ ನೀರ ಕುಡಿಸುವ ಮಕ್ಕಳು ನಮಗುಟ್ಟಿ ಬರ್ತಾರ.
ನಾವು ಮಾಡಿದ್ದು ನಾವೇ ಉಣಬೇಕಂತ ಆಗೇದು ಕರಾರ.
ಕರಾದ್ರಿ ನೀವು ಹೇಳೋ ಮಾತು ಮಾಸ್ತ್ರ.
ಹೌದು ಸರ್, ಹೇಳ್ರಪ್ಪ.
ಈಗಿನ ಕಾಲ ಹೆಂಗದಪ್ಪ ಅಂದ್ರ, ನಾವು ಮಾಡಿದ್ದು ನಾವೇ ಉಣಬೇಕು.
ಹೆಂಗೈತ್ರಿಪ್ಪ? ಹೌದ್.
ಹಿಂದಕಿನ ಕಾಲದಾಗ ಹೆಂಗಿತ್ತು ಗೊತ್ತಲ್ರಿ?
ಹೆಂಗಿತ್ರಿಪ್ಪ?
ನಮ್ಮ ಮುತ್ಯನ ಅಪ್ಪ ಮಾಡಿದ ಪುಣ್ಯ ನಮ್ಮ ಮುತ್ಯಾಗ ತಟ್ಟತಿತ್ತು.
ಹೌದ್.
ನಮ್ಮ ಮುತ್ಯ ಮಾಡಿದ ಪುಣ್ಯ ನಮಗ ತಟ್ಟತಿತ್ತು.
ಹೌದ್.
ಹಿಂದಕಿನ ಕಾಲದಾಗ ಹಂಗಿತ್ರಿಪ್ಪ.
ಈಗಿನ ಕಾಲದಾಗ ಹೆಂಗ್ ನಡೆದೈತ್ರಿಪ್ಪ?
ಈಗ ಹೆಂಗಾಗೈತ್ರಪ್ಪ ಅಂದ್ರ, ನಾ ಮಾಡಿದ್ದು ನಾನೇ ಉಂಡು ಹೋಗ್ಬೇಕಾಗ್ಯದ.
ಹೆಂಗಾಗೈತ್ರಿಪ್ಪ? ಹೌದ್.
ಹೆಂಗ ಉಂಡು ಹೋಗ್ಬೇಕಾಗ್ಯದಪ್ಪ ಅಂತ ಕೇಳ್ರ ಒಂದು ದೃಷ್ಟಾಂತ ಕೊಡ್ತೇನೆ.
ಹೇಳ್ರಿಪ್ಪ.
ಹಿಂಗ ಒಂದು ಊರಾಗ ದೊಡ್ಡ ಗರ್ಭ ಶ್ರೀಮಂತ ಇದ್ದ.
ಹೌದ್.
ಆ ಶ್ರೀಮಂತಗ ಒಬ್ಬನೇ ಒಬ್ಬ ಮಗ ಇದ್ದ.
ಹೌದ್.
ಅದು ಒಂಟ ಸಂತಾನ ಬಡ್ಡಿನ ಅಂತ ಕರಿತಿತ್ತ ಆ ಮನೆತನಕ್ಕೆ.
ಹೌದ್.
ಏನಾಗಿತ್ತಪ್ಪ ಅಂದ್ರ,
ಏನಾಗೈತ್ರಿಪ್ಪ?
ಅಗರ್ಭ ಶ್ರೀಮಂತ ಬಹಳ ಶ್ರೀಮಂತ, ನನ್ನಂಗ ಯಾರೀ ಊರಾಗದಾರ, ಹಾದಿಗೊಂದು ಮನಿ, ಬೀದಿಗೊಂದು ಹೊಲ, ಎಲ್ಲಾ ಬ್ಯಾಂಕ್ನಾಗ ರೊಕ್ಕಿದ್ದು ಕರೆ, ಮಗ ಒಬ್ಬನೇ ಇದ್ದ.
ಹೌದ್. ಹೌದ್. ಮಗ ಒಬ್ಬನೇ ಇದ್ದನ್ರಿಪ್ಪ.
ಏನು ಹೊಳಿತಪ್ಪ ಅಂದ್ರೆ ಈ ಸಾವ್ಕಾರನ ಮನಸ್ಸಿನ್ಯಾಗ,
ಏನ್ ಹೊಳಿತ್ರಿಪ್ಪ?
ನಾರ ಇರಾವ ನಮ್ಮ ಅಪ್ಪಗ ಒಬ್ಬವನ, ನನಗಿರಾವ ನನ್ನ ಮಗ ಒಬ್ಬವ.
ಹೌದ್. ಹೌದ್.
ಸಾಲಿ ಕಲ್ತು ಏನು ಮಾಡ್ಬೇಕಾಗ್ಯದ, ನನ್ನ ಮಗ ನನ್ನಂಗ ರಾಜ ಆಗಿ ಮೆರಿಲ್ ಅಂತೇಳಿ ಅವಿದ್ಯಾವಂತನ ಮಾಡಿದನ್ರಿ ಮಗ.
ಹೌದ್ರಿ ಸರ್, ಹೌದ್.
ಹೆಂಗ ಮಾಡಿದ್ನಪ್ಪ ಅಂದ್ರ,
ಹೆಂಗ್ ಮಾಡಿದೇನ್ರಿಪ್ಪ?
ಮಗನಿಗೆ ಈಚೆ ಕಡೆ ಕಡ್ಡಿ ಕಿತ್ತಿ ಈಚೆ ಕಡೆ ಹಾಕಲಾರ್ದಂಗ ಮಾಡ್ಯಾರ.
ಹಾ.
ಹಂಗ ಸೋಂಬೇರಿತನ ಮಗನಿಗೆ ಬೆಳೆಸಿಬಿಟ್ಟ.
ಬೆಳೆಸ್ಬಿಟ್ರಪ್ಪ.
ಮಗ ವಯಸ್ಸಿಗೆ ಬಂದ ಇಪ್ಪತ್ ಇಪ್ಪತ್ತೈದು ವರ್ಷದ ಮಗ ಅದ.
ಹೌದ್.
ಹೆಂಗ ಮಾಡಿದ್ರ ಮಗ ನನಗ ಮಾತಿಗೆ ಬರೋದಿಲ್ಲ, ಮಗಗ ಬುದ್ಧಿ ಬೆಟ್ಟಿ ಆಗುದಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡಿನಪ್ಪ ಅಂದ್ರ, ಚಲೋ ಒಂದು ಕನ್ಯಾ ತೆಗೆದು ಮದುವೆ ಮಾಡ್ತಾನ.
ಹೌದ್. ಏನ್ ಮಾಡ್ತಾನ್ರಿಪ್ಪ? ಹೌದ್.
ಏನ್ ಹೇಳ್ಬೇಕ್ರಿ ಏನಾರ ಮಾಡ್ತೀನಿ ಅಂತ ಒಂದ್ಸರಿ ಇದನ್ನ ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ಏನಾರ ತಲೆಯಾಗ ಬಿಟ್ಟು ಬಿಡ್ತಾರ ಜನ. ಅದಕ್ಕ
ಏನ್ರಿಪ್ಪ?
ಮಗನ ಹೆಂಗ ಬೆಳೆಸಬೇಕಪ್ಪ ಅಂದ್ರ, ಮಗನಲ್ಲಿರ್ತಕ್ಕಂತ ಈಗಿನ ಕಾಲದಾಗ ಬ್ಯಾರೆನ ಐತಿ, ಹಂಗ ಬೆಳೆಸ್ಬೇಕು.
ಹೌದ್. ಹೌದ್. ಹೌದ್.
ಅವ ಹೆಂಗ ಬೆಳೆಸಿದ್ನಪ್ಪ ಅಂದ್ರ, ಕೆಟ್ಟ ಮುಗ್ಗುಲತನ ಮುಗ್ಗುಲಿಗೇಡಿ ಮಗನಂತೇಳಿ ಬೆಳೆಸ್ಬಿಟ್ಟಿದ್ದ.
ಹೆಂಗ್ ಬೆಳೆಸಿದ್ರಿಪ್ಪ? ಹೌದ್.
ಅವಾಗ ಏನಾಯ್ತು ಒಂದಿನ, ಈ ಮಗ ಸಣ್ಣಗ ಏನ್ ಮಾಡಿದ್ನಪ್ಪ ಅಂದ್ರ, ಬೀಡಿ ಸೇದುದು, ಇಸ್ಪೇಟ್ ಆಡುದು, ಓಸಿ ಆಡುದು, ಏನೇನು ಮಾಡಬಾರ್ದು ಎಲ್ಲ ಒಟ್ಟು ಮಾಡಾಕತ್ತ ಮಗ.
ಏನಾಯ್ತ್ರಿಪ್ಪ? ಹಾ, ಮಾಡಕತ್ತ ಬಿಟ್ಟ.
ಮಗ ಮಾಡಾಕ್ ಗೊತ್ತೇನ ಏನ್ ಮಾಡಿದಪ್ಪ ಅಂದ್ರ, ಈ ತಂದೆ ಅರ್ಧ ಆಸ್ತಿ ಅಳಗಾಲ ಹಚ್ಬಿಟ್ಟ.
ಏನ್ ಮಾಡಿದೇನ್ರಿಪ್ಪ? ಹೌದ್.
ಹಿಂಗಾದ್ರ ನನ್ನ ಮಗ ಬುದ್ಧಿ ಭೇಟಿ ಆಗುದಿಲ್ಲ ಅಂತೇಳಿ ಏನ್ ಮಾಡಿದ್ನಪ್ಪ ಅಂದ್ರ, ಹಿಂದಕಿನ ಕಾಲದಾಗ ದೊಡ್ಡ ಟ್ರಂಕ್ ಅಂತೇಳಿ ಇದ್ದಿದ್ದು ಗೊತ್ತೈತನ್ರಿ, ಈಗ ಊಟಕ್ಕ ನಿಂದಿರ್ತಾವ, ಆಗ ಆಟ ಮನಗಿಸ್ತಿದ್ರು.
ಏನ್ ಮಾಡ್ತಾನ್ರಿಪ್ಪ? ಹೌದ್. ಹೌದ್.
ಅಂತ ಕಾಟಾಕ್ ಒಂದು ಚಾವಿ ಹಾಕಿ ಆ ಕೀಲಿಕಾಯಿ ನಡೆದಾಗ ಹಾಕೊಂಡು ಮಕ್ಕೊಂಡ್ಬಿಟ್ಟ ಮನ್ಯಾಗ.
ಹೌದ್.
ಅವಾಗ ಮಗ ಕೇಳ್ತಾನ ತಂದಿಗೆ, ಯಪ್ಪ ಯಪ್ಪ ಈ ಟ್ರಂಕ್ನಾಗ ಏನದ
ಏನಂತ ಕೇಳ್ತಾನ್ರಿಪ್ಪ? ಟ್ರಂಕ್ನಾಗ ಏನೈತಿ ಹೇಳಪ್ಪ ನನ್ನ ಮುಂದ.
ಏನದ ಹೇಳಂತ ಹೇಳ್ತಾನ. ಅವಾಗ ಮಗ ಇದ್ದವ ತಂದೆ ಕೇಳ್ತಾನ, ತಂದಿದ್ದವ ಮಗ ಏನ್ ಹೇಳ್ತಾನ, ನಾ ಗಳಿಸಿದ್ದ ತಿನ್ನುವುದಾಗಿಲ್ಲ ಸುಳಿ ಮಗನ, ನಮ್ಮ ಅಪ್ಪ ಗಳಿಸಿದ್ದ ನೀ ಏನು ತಿಂತಿ ಅಂತಂದಂತ.
ಏನ್ ಹೇಳ್ತಾನ್ರಿಪ್ಪ? ಹೌದ್.
ಅವಾಗ ಈ ಮಗನ ಮನಸ್ಸಿನಾಗ ಎಂತ ಬುದ್ಧಿ ಹುಟ್ಟಿತಪ್ಪ ಅಂದ್ರ, ನಮ್ಮ ಅಪ್ಪಂದ ಎಷ್ಟೈತಂದ್ರ ನಮ್ಮ ಮುತ್ತಂದ ಎಷ್ಟ್ ಇರ್ಲಾಕಿಲ್ಲ ಆಸ್ತಿ, ಅದನ್ನ ನೋಡಬೇಕು ನಾ ಅಂತೇಳಿ ಏನ್ ಮಾಡಿಬಿಟ್ಟ, ನಾಲ್ಕು ದಿನ ಹೋಗೋ ಮುದುಕಿಗೆ ಎರಡು ದಿನದಾಗ ಇಕ್ಕಿರಿಸ್ಬಿಟ್ಟ ಅವನು.
ಎಂತ ಬುದ್ಧಿ ಹುಡುಗತ್ರಿಪ್ಪ? ಏನ್ ಮಾಡ್ತಾನ್ರಿಪ್ಪ? ಇಕ್ಕರ್ಸ್ಬಿಟ್ಟ.
ಕಲಾಸ್ ಮುದುಕನ ಸತ್ ಹೊಡೆದ್ಬಿಟ್ಟ.
ಹೌದ್.
ಊರಾಗ ನಾಲ್ಕು ಮಂದಿಗೆ ಬೇಕಾದ ಊರಿಗೆ ದೊಡ್ಡ ಹೆಣ, ನಾಲ್ಕು ಮಂದಿ ಕೂಡಿ ಶೃಂಗಾರ ಮಾಡಿ ಸ್ಮಶಾನಕ್ಕೆ ಹೋಯ್ತಪ್ಪ ಹೆಣ.
ಹೌದ್.
ಸ್ಮಶಾನಕ್ಕೆ ಹೋದಾಗ ಎಲ್ಲ ಏನ್ ಮಾಡಿದ್ರಪ್ಪ ಅಂದ್ರ, ತಂದಿನ ಕುಣಿ ಒಳಗಿಡೋಟಿಗೆ ಎಲ್ಲಾರು ಕಣ್ಣು ತಪ್ಪಿಸಿ ಚಾವಿ ಹರ್ಕೊಂಡ್ಬಿಟ್ಟ ಮಗ ಇದ್ದಾವ.
ಏನ್ ಮಾಡ್ತಾರ್ರಿಪ್ಪ? ತಂದೆ ಹುಡುಗರ್ದನ್ ಕೀಲಿ ಹರ್ಕೊಂಡ್ಬಿಟ್ಟ ಮಗ.
ಚಾವಿ ಹರ್ಕೊಂಡ್ಬಿಟ್ಟ.
ಹೌದ್.
ಅವಾಗ ಏನಾಯ್ತಪ್ಪ ಅಂದ್ರ, ಇನ್ನ ಇವ ಇವನು ಪೂಜೆ ಮಾಡ್ಕೇಸಿ ಇವನು ತಲೆ ಮೇಲೆ ಪಟಕ ಇಟ್ಟು ಮನಿ ಕಳಿಸ್ತಾನ.
ಏನಾಯ್ತ್ರಿಪ್ಪ? ಹೌದ್.
ತಂದಿ ಗೋರಿ ಮೇಲೆ ಗುರುಗಳ ಪಾದೋದಕ ಪ್ರಸಾದ ಇನ್ನ ಬಿದ್ದಿದ್ದಿಲ್ಲ.
ಹೌದ್.
ಅವಾಗ ಹೋಗಿ ಬಡ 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 ಹೋಗಿ ಜಳಕ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಚಾವಿ ತೆಗೆದು ನೋಡ್ತಾನ, ಟ್ರಂಕ್ನಾಗ ಏನಿರ್ಬೇಕು ಮಾಸ್ತರ, ಹಳಿ ಎರಡು ಕಾಲ್ಮರಿದ್ದು ಅಂತ,
ಏನಿರ್ಬೇಕ್ರಿಪ್ಪ? ನಮ್ಮ ಮುತ್ತನ ಎರಡು ತಲೆ ಇಟ್ಕೊಂಡ್ ಅಡ್ಡಾಡಪ್ಪ ಅಂತ ಇಟ್ರ ಅವ್ರು.
ಹಳಿ ಎರಡು ಚಪ್ಪಲ್ ಇದ್ದು ಅಂತ.
ಹಾ,
ಹಂಗ ಮಗ್ಗ ಬೆಟ್ಟಿ ಆತಂತ. ಅದಕ್ಕ ನಮ್ಮ ಅಪ್ಪ ಏನಂದ, ನಮ್ಮ ಅಪ್ಪಂಗೆ ಇಟ್ಟು ದಿವ್ಸ ನಾ ಮಾಡಿದ್ದು ಸಾಕಾಗ್ಯದ, ನನಗ ಬುದ್ಧಿ ಕಲಿಸ್ಬೇಕಂತೇಳಿ ಟ್ರಂಕಿನೊಳಗ ಹಳಿ ಎರಡು ಚಪ್ಪಲ್ ಇಟ್ಟಾನ.
ಹೌದ್. ಹೌದ್.
ಇನ್ ಮೇಲೆ ನಾ ಬುದ್ಧಿ ಕಲಿಬೇಕಂತೇಳಿ ಏನ್ ಮಾಡಿದನಪ್ಪ ಅಂದ್ರ, ಎಷ್ಟ ಆಸ್ತಿ ಕಳ್ಕೊಂಡಿದ್ದ ಅಷ್ಟು ಆಸ್ತಿ ಹೊಳ್ಳಿ ಪಡ್ಕೊಂಡ.
ಏನ್ ಮಾಡ್ತೇನ್ರಿಪ್ಪ? ಹೌದ್. ಹೌದ್.
ಅವಾಗ ಏನಾಗ್ಯದ, ಮೊದಲಿತ್ರ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ.
ಹೌದ್.
ಹಿರಿಯರಿದ್ದವ್ರು ಮೊದಲ ಸಂಸ್ಕಾರ ಬಹಳ ಚಂದ ಕೊಡ್ತಿದ್ರು.
ಹೌದ್.
ಈಗಿನ ಕಾಲದಾಗ ಹಂಗಿಲ್ರಿ, ನಮ್ಮ ಮಕ್ಕಳಿಗೆ ಮೊಬೈಲ್ ಬೇಕು ಹನ್ನೆರಡು ತಾಸು ಕೈಯಾಗ.
ಹೌದ್.
ಮದಕ್ಕೆ ಮೊದಲಿನ ಕಾಲದಾಗ ಹಂಗಿದ್ದಿಲ್ರಿ ಮನುಷ್ಯರು, ಕಾಯಕವೇ ಕೈಲಾಸ.
ಹೌದ್.
ಅಂತ ಕಾಲದಾಗ ಅಂತ ಹಿರಿಯರು ಇಟ್ಟಿದ್ರು. ಈ ರಾಮ ಕಾಲದಾಗ ಹುಟ್ಟ್ಯಾರ ಮಕ್ಕಳು, ಮುಂದೆ ಏನಾಕೈತ್ ನೋಡ್ಬೇಕು. ಮುಂದೆ ಏನಾಯ್ತು ನೋಡಿ ಹೇಳೋಣ್ರಿ.
ನಾವು ಮಾಡಿದ್ದು ನಾವೇ ಉಣಬೇಕಂತ ಆಗೇದೋ ಕರಾರ. ಚರಂಡಿ ನೀರ ಕುಡಿಸುವ ಮಕ್ಕಳು ನಮಗುಟ್ಟಿ ಬರ್ತಾರ. ಆ
ನಾವೇ ಮಾಡಿದ್ದು ನಾವೇ ಉಣಬೇಕಂತ ಆಗ್ಯದ ಕರಾರ. ಚರಂಡಿ ನೀರ ಕುಡಿಸುವ ಮಕ್ಕಳು ನಮಗುಟ್ಟು ಬರ್ತಾರ.
ಹೆಂಡತಿ ಮಾತ ಕೇಳಿ ತಾಯಿ ತಂದಿನ ಮಾಡಬೇಡ ಬಿಟ್ಟಾರ. ಹೆಂಡತಿ ಮಾತ ಕೇಳಿ ತಾಯಿ ತಂದಿನ ಮಾಡಬೇಡ ಬಿಟ್ಟಾರ. ತಾಯಿ ತಂದೆಯ ಋಣ ತೀರಿಸಿದವ ಶ್ರಾವಣ ಕುಮಾರ. ತಂದೆ ತಾಯಿಯ ಋಣ ತೀರಿಸಿದವ ಶ್ರಾವಣ ಕುಮಾರ. ಕೇಳರಿ ಶ್ರಾವಣ ಕುಮಾರ.
ಆ ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಯರ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ. ದೇವರು ಜಗದಾಗ ದೇವರ.
ದೇಶದೊಳಗ ನನ್ನ ಹುಲ್ಲೂರ ಊರ ನಾಡಿಗೆ ಜಾಹೀರ. ಎಂಬ ಜಾಗ ನೋಡಿ ಮೌನೇಶ್ವರರು ಬಂದು ವಾಸ ಮಾಡ್ಯಾರ. ಆ
ದೇಶದೊಳಗ ನನ್ನ ವಾಸುಳ್ಳ ಗ್ರಾಮ ಹುಲ್ಲೂರ ಜಾಗೀರ.
ಆ
ಎಂಬ ಜಾಗ ನೋಡಿ ಮೌನೇಶ್ವರರು ವಾಸ ಮಾಡ್ಯಾರ.
ದೇಶದೊಳಗ ನಮ್ಮ ವಾಸುಳ ನನ್ನ ಊರ ಹುಲ್ಲೂರ ಊರ. ಎಂಬ ಜಾಗ ನೋಡಿ ಮೌನೇಶ್ವರರು ಅಲ್ಲಿ ವಾಸ ಮಾಡ್ಯಾರ. ಆ
ದೇಶದೊಳಗ ನನ್ನ ವಾಸುಳ್ಳ ಊರ ಹುಲ್ಲೂರ ಜಾಗೀರ.
ಆ
ಎಂಬ ಜಾಗ ನೋಡಿ ಮೌನೇಶ್ವರರು ವಾಸ ಮಾಡ್ಯಾರ.
ಮೋಹಕ್ಕ ಮರುಳಾಗಿ ತಂದೆ ತಾಯಿನ ಮಾಡಬೇಡ ಬಿಟ್ಟಾರ. ಮೋಹಕ್ಕ ಮರುಳಾಗಿ ತಂದೆ ತಾಯಿನ ಮಾಡಬೇಡ ಬಿಟ್ಟಾರ. ತಂದೆ ಚಂದ್ರಶೇಖರನ ಬಳಿಯ ತನ ಸುರಿಸುತ್ತ ಕಣ್ಣೀರ. ತಂದೆ ಚಂದ್ರಶೇಖರನ ಪರಿಯತನ ಸುರಿಸುತ್ತ ಕಣ್ಣೀರ, ಕೇಳುವುದು ಸುರಿಸುತ್ತ ಕಣ್ಣೀರ. ಆ ಆ.